SITಗೆ ಏನೆಲ್ಲ ಸಹಕಾರ ಬೇಕು, ಯಾರಿಗೆ ಮಾಹಿತಿ ಇದ್ದರೆ, ಮಾಹಿತಿ ಇಲ್ಲದಿದ್ದರೆ, ಇನ್ನೊಂದು ವಿಚಾರ ಇದ್ದರೆ, ಎಲ್ಲ ವಿಚಾರದಲ್ಲಿ ಕೂಡ SITಗೆ ಸಹಕಾರ ಕೊಡಬೇಕು. ಒಂದು ಧಾರ್ಮಿಕ ಕ್ಷೇತ್ರದ ಪಾವಿತ್ರ್ಯ ಕೂಡ ಧಕ್ಕೆ ಬರುವಂಥ ರೀತಿ ಆಗಬಾರ್ದು. ಪರಸ್ಪರದ ಬಗ್ಗೆ ಆರೋಪ ಪ್ರತ್ಯಾರೋಪಗಳು ಯಾಕೆ ಅಂತ ನಮಗೆ ಆಲೋಚನೆ ಆಗೋದಿಲ್ಲ. ಧರ್ಮ ಅವರವರ ಇಚ್ಛೆ ಮತ್ತು ಅವನವನ ನಿಷ್ಠೆ, ನಂಬಿಕೆ ಅವನದು ಮಾಡುವಂಥದ್ದು.
ನಂಬಿಕೆ. ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನೊಳ್ಳಿ. ಇವತ್ತು ನಮ್ಮ ಜೊತೆ ವಿಧಾನಸಭಾಧ್ಯಕ್ಷರಾದಂಥ UT Khader ಅವರು ಇರುವಂಥದ್ದು. ಮೈಸೂರು ದಸರಾ ಸಂಬಂಧಪಟ್ಟಂತೆ ಇವೆಲ್ಲವೂ ಕೂಡ ಒಂದಷ್ಟು ಮಾತಾಡ್ತಾರೆ. ನೀವು ಆ ಭಾಗದ ಶಾಸಕರು ಮತ್ತು ಇದು ರಾಜಕೀಯವಾಗಿ ಕೂಡ ಹೊರತುಪಡಿಸಿ ಚರ್ಚೆ ಆಗ್ತಾ ಇರುವಂಥ ವಿಚಾರಗಳನ್ನು ನೋಡೋದಾದರೆ, ಧರ್ಮಸ್ಥಳ ಪ್ರಕರಣದಲ್ಲಿ ಈಗ ನಡೀತಾ ಇರುವಂಥ ಬೆಳವಣಿಗೆಗಳು, ಆರೋಪ ಪ್ರತ್ಯಾರೋಪ, ರಾಜಕೀಯ ಆರೋಪ ಪ್ರತ್ಯಾರೋಪ ಅಂದರೆ ಏನನ್ಸುತ್ತೆ ಸರ್ ಸಂಬಂಧಪಟ್ಟಂತೆ?
ನಮಗೆ ಫಸ್ಟಿಗೆ ಈ ಒಂದು ಸಮಾಜದ ಸಾಮರಸ್ಯ, ಸೌಹಾರ್ದತೆ, ಸರ್ವ ಜನರಿಗೂ ಕೂಡ ನೆಮ್ಮದಿ ಜೀವನ ಫಸ್ಟ್ ಅಗತ್ಯ. ಅದಕ್ಕೆ ಬೇಕಾಗುವ ವಾತಾವರಣ ಅದು ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಪಕ್ಷದವರು, ಸರ್ಕಾರ, ಪ್ರತಿಪಕ್ಷರು ಫಸ್ಟ್ ಆಲೋಚನೆ ಮಾಡಬೇಕು. ಆರೋಪ ಪ್ರತ್ಯಾರೋಪ ಚರ್ಚೆ ಮಾಡ್ಬೋದು, ಅದು ಒಂದು ವಿಚಾರ ಇಲ್ಲ ಅಂತಲ್ಲ, ಅದು ಹಕ್ಕಿದೆ. ಆದರೆ ಈಗ 10 ಜನ 100 ಜನ ಚರ್ಚೆ ಮಾಡಿದರೆ ಎಲ್ಲೂ ಲಕ್ಷಾಂತರ ಜನಕ್ಕೆ ಮಾನಸಿಕವಾಗಿ ಇವತ್ತು ಪರಿಣಾಮ ಬೀರ್ತಂತ ಆಲೋಚನೆ ಮಾಡಬೇಕು.
ಪರಿಣಾಮ ಬೀರುತ್ತೆ.
ಈ 6.5 ಕೋಟಿ ಜನರಲ್ಲಿ ಇರುವಂಥದ್ದಲ್ಲಿ ಒಂದಲ್ಲೊಂದು ರೀತಿಯ ಮಾನಸಿಕವಾದ ಪರಿಣಾಮ ಬಿದ್ದೇ. ಕೆಲವೇ ಕೆಲವು ಅದ್ರ ಬಗ್ಗೆ ತಲೆಕೆಡಿಸಿ ಏನು ಬೇಕಂತ ಹೋಗ್ತಾರೆ, ಕೆಲವು ಒಂದು ಆ ರೀತಿ ಇದೆಲ್ಲ ಕೂಡ ಒಂದು ಜನರಿಗೆ ಪರೋಕ್ಷವಾಗಿ ಮಾನಸಿಕವಾಗಿ ಪರಿಣಾಮ ಬೀರುವಂಥದ್ದು. ಕೆಲವೊಂದು ಕಡೆ ಇದರ ವಿಚಾರದಿಂದ ಒಂದು ಸಾಮರಸ್ಯಕ್ಕೆ ತೊಡಕಾಗುವಂಥ ವಿಚಾರಗಳು, ಅಲ್ಲ ಬೇರೆ ಬೇರೆ ಮಾತುಗಳು. ಆದ ಕಾರಣ ಫಸ್ಟ್ ಏನು ಸಾಮರಸ್ಯ, ಸೌಹಾರ್ದತೆ, ಸಮಾಧಾನದ ಒಂದು ವಾತಾವರಣ ನಿರ್ಮಾಣ ಮಾಡಿ ಜನಸಾಮಾನ್ಯರು ನೆಮ್ಮದಿಯಿಂದ ಅವರವರ ಕೆಲಸ ಮಾಡಲಿಕ್ಕೆ ನಾವು ಬಿಡಬೇಕು.
ಹೌದು,
ಒಂದು ಏನೆಲ್ಲ ಆರೋಪಗಳಿದೆಯಾ, ಈಗ ಸರ್ಕಾರ SIT ನಡೆಸಿದೆ, ಆ SITಗೆ ಏನೆಲ್ಲ ಸಹಕಾರ ಬೇಕು, ಯಾರಿಗೆ ಮಾಹಿತಿ ಇದ್ದರೆ, ಮಾಹಿತಿ ಇಲ್ಲದಿದ್ದರೆ, ಇನ್ನೊಂದು ವಿಚಾರ ಇದ್ದರೆ, ಎಲ್ಲ ವಿಚಾರದಲ್ಲಿ ಕೂಡ SITಗೆ ಸಹಕಾರ ಕೊಡಬೇಕು. SIT ಆ ತನಿಖೆಯನ್ನು ಮುಗಿಸುವ ತನಕ ನಾವು ಯಾರು ಕೂಡ ಸ್ವಂತ ಜಡ್ಜಿಗಳು ಆಗಬಾರ್ದು.
ಎಕ್ಸಾಕ್ಟ್ಲಿ. SIT ತನಿಖೆ ಹೊರಬರೋ ಕೂಡ ನಾವೇ ಒಂದು ಜಡ್ಜ್ಮೆಂಟು ಕೊಡಬಾರ್ದು.
ನಾವು ಯಾಕೆ ಜಡ್ಜ್ಗಳಾಗಬೇಕು? ನಮಗೆ ಅದು ಏನು ಡೀಟೇಲ್ ಮಾಹಿತಿ ಗೊತ್ತಿದೆ, ಸರಿಯಾ ತಪ್ಪಲ್ಲ ಅಂತೇಳಿ ಅದನ್ನೆಲ್ಲ ಸಾಕ್ಷ್ಯ ಆಧಾರದಲ್ಲಿ ಅಲ್ಲಿ ನೋಡ್ತಾರೆ. ನಮಗೇನಾದ್ರು ಮಾಹಿತಿ ಇದ್ದರೆ ನೀವು SITಗೆ ಕೊಡಿ ಅಲ್ಲ, ನಾವು ಹೇಗೆ ಅದನ್ನು ಜಡ್ಜ್ಮೆಂಟ್ ಮಾಡಬೇಕು? ಒಂದು. ಎರಡನೇದು, ಒಂದು ಧಾರ್ಮಿಕ ಕ್ಷೇತ್ರದ ಪಾವಿತ್ರ್ಯ ಕೂಡ ಧಕ್ಕೆ ಬರುವಂಥ ರೀತಿ ಆಗಬಾರ್ದು ಪ್ರಮುಖವಾಗಿ.
ಅದು ಪ್ರಮುಖವಾಗಿರುತ್ತದೆ.
ಇನ್ನೊಂದು, ಒಂದು ಶಿಕ್ಷಣ ಸಂಸ್ಥೆಗಳು ಕಟ್ಟುವಂಥದ್ದು. ಆದ ಕಾರಣ ಇದನ್ನೆಲ್ಲ ಆಲೋಚನೆ ಮಾಡಿಕೊಂಡು ಅವರವರ ಜವಾಬ್ದಾರಿ ಹಮ್ಮಿಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಯಾಕೆ ಕಟ್ಟುವುದಕ್ಕೆ ತುಂಬ ಸಮಯ ಬೇಕಾಗುತ್ತೆ.
ತಮಗೆ ಒಂದು ಕಟ್ಟುವುದಕ್ಕೆ ಒಂದು ಧಾರ್ಮಿಕ ಇದು ಪಾವಿತ್ರ್ಯತೆ ಇರಲಿ, ಅದು ಇತಿಹಾಸ ಇರಲಿ, ಅದೊಂದು ಶಿಕ್ಷಣ ಸಂಸ್ಥೆ ಇರಲಿ, ಬೇಕು ಭಾಳ ಕಷ್ಟ ಇದೆ ಕಟ್ಟಲಿಕ್ಕೆ.
Okay sir,
so ಕಪ್ಪು ಚುಕ್ಕೆ ತರಲಿಕ್ಕೆ ಸುಲಭ ಇದೆ. ಆದ ಕಾರಣ ಈ ತನಿಖೆ ತನಿಖೆ ಅಷ್ಟೇ ಬಿಡಿ, ಸಮರ್ಪಕವಾದ ತನಿಖೆ ಆಗಲಿ, ಸ್ಪಷ್ಟವಾಗಿ ಬರಲಿ. ಅದರ ನಂತರ ಅದಕ್ಕೆ ಬೇಕಾಗುವಂಥ ಯಾವ ರೀತಿ ಇದೆಯಾ ಅದು ಕಾನೂನು ಆ ರೀತಿ ಅದನ್ನು ತಗೊಂಡು ಹೋಗ್ತದೆ.
ಈಗ ಹೂವಾಪಗಳು, ಅಂತೆ ಕಂತೆಗಳು, ಚರ್ಚೆಗಳು ಮಾಧ್ಯಮಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಹಿಂಗಾಯ್ತು ಹಂಗಾಯ್ತು ಅಂತ ಬರ್ತಾ ಇದೆ.
ಹಂಗಾಯ್ತು ಅದು
ಸೊ ಅದು ಯಾವುದು ಕೂಡ ಸತ್ಯ ಸುಳ್ಳು ಅನ್ನೋದು ನಮ್ಗೆ ಗೊತ್ತಿಲ್ಲ.
ನಮ್ಗೆ ಗೊತ್ತಿಲ್ಲಲ್ಲ, ನಮ್ಗೇನು ಕೂಡ ಗೊತ್ತಿಲ್ಲದ ಬಗ್ಗೆ ನಮಗೆ 100 ಕೆಲಸ ಇರುವಾಗ ಇದರ ಬಗ್ಗೆ ನಾವೇ ಜಜ್ಮೆಂಟ್ ಕೊಡೋದು, ಅದು ಹಾಗೆ ಅಂತೆ, ಇದು ಹೀಗಂತೆ, ಇದು ಅದನ್ನು ಅದರಿಂದ ಸಮಾಜಕ್ಕೆ ಮತ್ತು ಚರ್ಚೆ ಮಾಡುವವರಿಗೆ ಮತ್ತು ಈ ರಾಜ್ಯಕ್ಕೆ ಅದರಿಂದ ಏನು ಪ್ರಯೋಜನ ಸಿಗ್ತದೆ?
ಓಕೆ ಸರ್, ಎರಡು ವಿಚಾರ. ಒಂದು, ಅಲ್ಲಿ ಶವಗಳು ಹೂತಿಟ್ಟಿದ್ದಾರೆ, ಮತ್ತೊಂದು ಅವೆಲ್ಲ ಒಂದು ಚರ್ಚೆ, ಮತ್ತೊಂದು ಕಡೆ ಷಡ್ಯಂತ್ರ, ಎರಡು ಚರ್ಚೆ ಆಗ್ತಾ ಇರುವಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವು ಹೇಳೋದು ಏನಂತ ಬಯಸ್ತೀರಾ ಸರ್?
ಅದೇ ಅದು ಯಾವುದು ನಮಗೇನು ಗೊತ್ತು, ಅದು SIT ಮುಖಾಂತರ ಗೊತ್ತಾಗೋದಲ್ಲ. ಯಾವುದು ನಾವು ಅದನ್ನು ತೀರ್ಮಾನ ಆಗಬಾರ್ದು.
ಓಕೆ, ಈ ರಾಜಕೀಯ ಬೆರ್ತಿರುವಂಥದ್ದು ಪಕ್ಷಾತೀತವಾಗಿ ಹೇಳೋದಾದರೆ ರಾಜಕೀಯ ಬೆರ್ತಿರುವಂಥದ್ದು ಎಷ್ಟು ಮಟ್ಟಕ್ಕೆ ಸರಿ ಅನಿಸುತ್ತೆ ಸರ್?
ಸರಿಯಲ್ಲ, ರಾಜ್ಯಕ್ಕೆ ಅದಕ್ಕೆ ಬೆರೆಸುವಂಥದ್ದು ಸರಿಯಲ್ಲ. ಇದರಲ್ಲಿ ಯಾರು ಕೂಡ ಇದಕ್ಕೆ ರಾಜ್ಯಕ್ಕೆ ಬೆರೆಸಬಾರ್ದು ಇದರಲ್ಲಿ.
ಒಬ್ಬರು ಪಾದಯಾತ್ರೆ ಮಾಡ್ತಾರೆ, ಸಮಾವೇಶ ಮಾಡ್ತಾರೆ, ಮತ್ತೊಂದು ಕಡೆ ಬೇರೆ ಬೇರೆ ರೀತಿಯ ಚರ್ಚೆ, ಸಮಾವೇಶಗಳು, ಇವೆಲ್ಲ ಏನು ಮೆಸೇಜ್ ಹೋಗುತ್ತೆ ಸರ್ ಭಕ್ತಾದಿಗಳಿಗೆ, ಅಥವಾ ಜನರಿಗೆ, ಅಥವಾ ಷಡ್ಯಂತ್ರ ಆಗ್ತಾ ಇದೆ, ಇವೆಲ್ಲ ಏನಂತ ಅನ್ಸುತ್ತೆ ಸರ್?
ಅಲ್ಲ, ಇದನ್ನು ನೋಡಿ, ನಾವೊಂದು ಸಮಸ್ಯೆಯನ್ನು ಬಗೆಹರಿಸುವ ಬದಲು ನಾವು ಸಮಸ್ಯೆಯನ್ನು ಹುಟ್ಟಾಕಲಿಕ್ಕೆ ಆಗುವಂಥ ಸಮಸ್ಯೆ, ಹೊಸ ಹೊಸ ಸಮಸ್ಯೆಗಳು.
ಹೌದು
ಅದು ಯಾರು ಕೂಡ ಇದಿಲ್ಲ, ಸತ್ಯ ಹೊರಗೆ ಬರಲಿ ಅಂತ ಎಲ್ಲರೂ ಕೂಡ ಅದರಲ್ಲಿದ್ದಾರೆ. ಇದಕ್ಕೆ ಪರಸ್ಪರದ್ರ ಬಗ್ಗೆ ಆರೋಪ ಪ್ರತ್ಯಾರೋಪಗಳು ಯಾಕೆ ಅಂತ ನಮಗೆ ಆಲೋಚನೆ ಆಗೋದಿಲ್ಲ.
ಹೌದು ಸರ್, ಹಿರಿಯರಾಗಿ ಸೊ ತಾವು ಕೂಡ ನೀವು ದೇವಸ್ಥಾನಕ್ಕೆ ಹೋಗಿದ್ದೀರಾ, ತಾವು ಕೂಡ ಭಕ್ತರು. ಸೊ ಅಲ್ಲಿ ಆ ಭಾಗದ ಕೂಡ ಎಲ್ಲವೂ ಕೂಡ ಭಕ್ತರ ಭಾವನೆ ಗೊತ್ತಿರುವಂಥದ್ದು, ಮತ್ತಷ್ಟು ಬೇರೆ ಬೇರೆ ರೀತಿಯ ಚರ್ಚೆಗಳು ಶುರುವಾಗಿರ್ತದ್ದು. ಹಿರಿಯರಾಗಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವಂಥವರಾಗಿ ನೀವೇನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಅದನ್ನು ಹೇಳುವಂಥದ್ದು ಎಲ್ಲ ಧರ್ಮದ ಮಹಾಪುರುಷರು ದೊಡ್ಡ ಸಂದೇಶ ಏನು? ಒಂದು, ತಾಳ್ಮೆಯಿಂದ ಇರಿ. ಎರಡನೇದು, ಅನಗತ್ಯವಾಗಿ ಮಾತಾಡಬೇಡಿ. ಎಷ್ಟು ಅಗತ್ಯ ಉಂಟು ಅಷ್ಟು ನಾವು ಮಾತಾಡಬೇಕು. ನಮ್ಮ ವಿಶ್ವಪ್ರವಾದಿ ಮೊಹಮ್ಮದ್ ಸುಲ್ಲಂ ಸಲ್ಲಂ ಅವರ ಸ್ಪಷ್ಟ ಸಂದೇಶ ಏನಿದೆ, ಒಂದು ತಾಳ್ಮೆ, ಇನ್ನೊಂದು ಸತ್ಯ ವಿಚಾರ ನೋಡಿಕೊಂಡು ಮಾಡಬೇಕು, ಮೂರನೇದು ಎಷ್ಟು ಅಗತ್ಯ ಉಂಟು ಅಷ್ಟು ನಾವು ಚರ್ಚೆ ಮಾಡಬೇಕು. ಸೊ SIT ನಡೀತಾ ಇರುವಾಗ ಬೇರೆಲ್ಲ ವಿಚಾರಗಳು ಯಾಕೆ ಅಂತ ಏನಾದರೂ ಹೇಳೋದಿದ್ದರೆ ಎರಡು ಅಲ್ಲಿ ಕಂಪ್ಲೇಂಟ್ ಕೊಟ್ಟವ್ರು ಇರ್ತಾರೆ, ಇನ್ನೊಂದು ಅವ್ರವ್ರು ಮಾತಾಡ್ತಾರಲ್ಲ.
ಹೌದು ಹೌದೌದು.
ಇದು ಏನೇ ಅದರ ಬಗ್ಗೆ ಇದಿಲ್ಲ, ನಾನು ನೇರವಾಗಿ ಕನೆಕ್ಷನ್ ಇಲ್ಲ ಅಂತ ಆ ಕಡೆ ಈ ಕಡೆ ಯಾಕೆ ಚರ್ಚೆ ಬೇಕು?
ಒಂದು ರೀತಿಯಲ್ಲಿ ಸಾಮರಸ್ಯಕ್ಕೆ ಭಂಗ ಆಗುತ್ತಲ್ವ ಸರ್ ಈ ರೀತಿ ಮಾತಾಡಿದ್ರೆ?
ನಮ್ಮ ಸಾಮರಸ್ಯಕ್ಕೆ ಸೌಹಾರ್ದದ ಭಂಗ. ಹೊರಗೆ ನಮ್ಮ ಜಿಲ್ಲೆಯಿಂದ ಹೊರಗೆ ನೋಡುವವರು ನಮ್ಮ ನೋಡಿ ಹೊತ್ತು ನೆಗಡುವಂಥ ವಿಚಾರ.
ಎಕ್ಸಾಕ್ಟ್ಲಿ.
ನಮ್ಮ ರಾಜ್ಯದ ಹೊರಗಿನ ರಾಜ್ಯ ಮತ್ತು ದೇಶದಲ್ಲಿ ಏನು ಸತ್ಯ ಅವ್ರಿಗೆ ಗೊತ್ತಿಲ್ಲ, ಅವ್ರು ಅವ್ರದ್ದೇ ಲೆಕ್ಕಾಚಾರ ಇಲ್ಲಿ ಮಾತಾಡುವಾಗ.
ಹೌದು.
ಅಲ್ಟಿಮೇಟ್ ಎಲ್ಲವೂ ಸೇರಿ ಏನು ನಮ್ಮ ರಾಜ್ಯಕ್ಕೆ ನಷ್ಟ ಇಷ್ಟೇ.
ಓಕೆ. ಆ ಭಾಗದಲ್ಲಿ ಮೊದಲೇ ಬೇರೆ ಬೇರೆ ರೀತಿಯ ಚರ್ಚೆ ಶುರುವಾಗಿತ್ತು. ಅಲ್ಲಿ ಪ್ರವಾಸೋದ್ಯಮ ಇದೆ, ಎಜುಕೇಷನ್ ಇದೆ, ಎಲ್ಲವೂ ಕೂಡ. ಅದು ಬಿಟ್ಟು ಬೇರೆ ಚರ್ಚೆ ಶುರುವಾಗಿದೆ, ನಿಮಗೂ ಗೊತ್ತಿದೆ. ಈಗ ಈ ರೀತಿ ಚರ್ಚೆ ಆದರೆ ಜಿಲ್ಲೆಗೆ ಒಂದು ರೀತಿಯಲ್ಲಿ ಬೇರೆ ರೀತಿ
ಜಿಲ್ಲೆಗೂ ಇದು ಬರ್ತದೆ, ರಾಜ್ಯಕ್ಕೂ ಬರ್ತದೆ.
ಓಕೆ. ಸರ್ಕಾರ ಈಗ SIT ತನಿಖೆ ಮಾಡ್ತಾಯಿದೆ, ವರದಿ ಬಂದು ಒಂದಷ್ಟು ಜನರ ಮುಂದಿಟ್ಟರೆ ಎಲ್ಲವೂ ಕೂಡ ಬಹಿರಂಗ ಆದರೆ ಇವೆಲ್ಲ ಚರ್ಚೆಗೆ ಒಂದು ಫುಲ್ ಸ್ಟಾಪ್ ಬೀಳುತ್ತೆ ಅಂತ ಅನ್ಸುತ್ತಲ್ವ ಸರ್? ಆದಷ್ಟು ಬೇಗ ವರದಿ ಬೀಳುತ್ತೆ.
ಅದೇ ಅದರ ಆ ನೀತಿ ನಿಯಮಗಳು, ಅದರ ಕಾನೂನು ಏನಂತ ನಮ್ಗೆ ಗೊತ್ತಿಲ್ಲ.
Okay sir.
ಇದರಲ್ಲಿ ಆದರೆ ನನಗೀಗಾಗಲೇ ಗೃಹ ಸಚಿವ ಹೇಳಿದಾರಲ್ಲ, ಆ ಸಂವಿಧಾನವಾಗಿ ನಾನೇನು ಮಾಡಲಿಕ್ಕೆ ಹೋಗೋದಿಲ್ಲ, ಏನು ಸಂವಿಧಾನವಾಗಿ ನಾವು ಮಾಡುವಂಥದ್ದು ಹೇಳಿದ್ದಾರೆ.
ಓಕೆ ಸರ್, ಇದು ಈ ಮತ್ತೊಂದು ಪ್ರಶ್ನೆ, ಇದು ನಿಮ್ಮ ವ್ಯಾಪ್ತಿಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ ಅಥವಾ ಬರೋದಿಲ್ಲ. ಆದರೆ ಒಂದು ವಾಗ್ಮಿ ಅಥವಾ ಉತ್ತಮ ಒಂದು ಉನ್ನತ ಸ್ಥಾನದಲ್ಲಿರುವಂಥ ಸ್ಪೀಕರ್ ಆಗಿರುವಂಥ ಹಿನ್ನೆಲೆಯಲ್ಲಿ ಕೇಳ್ತಾ ಇರುವಂಥದ್ದು, ಮೈಸೂರು ದಸರಾ ಉದ್ಘಾಟನೆಗೆ ನಮ್ಮ ಬೂಕರ್ ಪ್ರಶಸ್ತಿ ವಿಜೇತರಾದಂಥ ಬಾನು ಮುಷ್ತಾಕ್ ಅವರನ್ನ ಆಹ್ವಾನ ಕೊಟ್ಟಿರುವಂಥದ್ದು ಈಗ ಬೇರೆ ರೀತಿಯ ಚರ್ಚೆ ಶುರುವಾಗಿರುವಂಥದ್ದು. ಅಂದರೆ ದಸರಾ ಉದ್ಘಾಟನೆಗಿಂತ ಹೆಚ್ಚಾಗಿ ಉದ್ಘಾಟನೆ ಮಾಡೋರ ಬಗ್ಗೆ ಪರ ವಿರೋಧ ಚರ್ಚೆ ಆಗ್ತಾ ಇರುವಂಥದ್ದು, ಇದು ಅಂತಾರಾಷ್ಟ್ರೀಯ ಮಟ್ಟದ ದಸರಾ ಏನು ನೋಡುವಂಥದ್ದು, ಇದು ಬೇಕಾಗಿತ್ತಾ ಈ ರೀತಿ ಚರ್ಚೆ ಅನ್ನುವಂಥದ್ದು ಸರ್?
ನೋಡಿ, ಮೈಸೂರು ದಸರಾ ಅಂತ ಹೇಳಿದರೆ ಅದು ಇಡೀ ರಾಜ್ಯದ ಹಬ್ಬ. ಸಣ್ಣ ಮಕ್ಕಳಿಂದ ದೊಡ್ಡವರಿಗೆ ಅಂತೇಳಿ ದಸರಾ ರಜೆ, ದಸರಾ ಬಂತಂದು ದೊಡ್ಡ ಖುಷಿ. ಇಡೀ ವಿಶ್ವದ ಗಮನವನ್ನೇ ಮೈಸೂರು ದಸರಾ ಸೆಳೆದಿದೆ. ಎಷ್ಟೋ ವಿದೇಶಿಗರು ಈ ಕಾಲಕ್ಕೆ ಪ್ರವಾಸಿಗರಾಗಿ ಇವತ್ತು ಬರ್ತಾರೆ, ಎಷ್ಟು ಅಲ್ಲಿ ಇವತ್ತು ವ್ಯಾಪಾರ ಜನರಿಗೆ ಆಗ್ತದೆ. ಇದು ಅಂತಾರಾಷ್ಟ್ರೀಯ ಮಟ್ಟದ ಹಬ್ಬ, ಇದು ಹಿಸ್ಟಾರಿಕಲ್.
ಅಂತಾರಾಷ್ಟ್ರೀಯ ಮಟ್ಟದ ಹಬ್ಬ.
ಇದರಲ್ಲಿ ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಏನೇ ಆಗುದಿದ್ರು ಕೂಡ ಅದು ಸಂವಿಧಾನಬದ್ಧವಾಗಿ ಇರುವುದಾದರೆ ಅದು ಯಾರು ಯಾಕೆ ಅಡಚಣೆ ಮಾಡಬೇಕು? ಏನೋ ಸಂವಿಧಾನ ಇಲ್ಲದಿದ್ದಾಗ ಮಾತ್ರ ಚರ್ಚೆ ಆಗಬೇಕು ಹೊರತು ಸಂವಿಧಾನಬದ್ಧವಾಗಿರುವಾಗ ಅದನ್ನು ಯಾಕೆ ಯಾವುದೋ ಚರ್ಚೆ ಅಂದರೆ ನಾನು ಹೇಳೋದಿಷ್ಟೇ, ಸಂವಿಧಾನಬದ್ಧವಾಗಿದ್ದರೆ ಅದು ಎಲ್ಲವೂ ಕೂಡ ಸರಿ ಅಂತೇಳಿ.
ಚರ್ಚೆ. ಇದರಲ್ಲಿ ಧರ್ಮ ಲೇಪಿತ ಮಾಡುವಂಥದ್ದು, ಧರ್ಮದ ತರುವಂಥದ್ದು ಸರಿನಾ ತಪ್ಪ?
ಇಲ್ಲ, ತಪ್ಪೇ ಅಲ್ವಾ?
ಓಕೆ.
ಈಗ ಬೇರೆ ಬೇರೆ ವಿಚಾರಕ್ಕೆ ಇವತ್ತು ಸಂಬಂಧಪಟ್ಟಾಗೆ ಧರ್ಮಾಧಾರಿತವಾಗಿರ್ತ ಇರುವಂಥ ವಿಚಾರ, ಯಾಕಂದರೆ ಎಲ್ಲ ಇದು ಸರ್ವಧರ್ಮದೆಲ್ಲ ಸೇರಿಕೊಂಡು ಒಟ್ಟಿಗೆ ಇವತ್ತು ವಿಚಾರ ಆಗುವಂಥದ್ದು. ಸೊ ಸಂವಿಧಾನದಲ್ಲಿ ಅದಕ್ಕೆ ಅದೊಂದು ಸಿಸ್ಟಮ್ ಇದೆ, ಎಲ್ಲಿ ಏನು ಯಾವುದು ಅಂತ ಹೇಳಿಕೊಂಡು. ಸೊ ಸಂವಿಧಾನಬದ್ಧವಾಗಿ ಏನಿದೆಯಾ ಅದನ್ನು ಆಗಲಿ ಅಂತ ಹೇಳಿಕೆ ಬಚ್ಚಿಸ್ತಾನೆ.
ಈ ಟೀಕೆ ವ್ಯಕ್ತಪಡಿಸೋರಿಗೆ ಏನು ಸಂದೇಶ ಕೊಡ್ತೀವಿ ಸರ್ ತಾವು?
ಅದನ್ನೇ ಹೇಳುವಂಥದ್ದು.
ಅಂದರೆ ಅವರು ಒಂದು ಹೇಳ್ತಾರೆ, ಒಂದು ಈ ಮೂರ್ತಿ ಪೂಜೆ ಮತ್ತೊಂದು ಅವೆಲ್ಲವೂ ಕೂಡ ಧರ್ಮ, ಮುಸ್ಲಿಮು ಇವೆಲ್ಲವೂ ಕೂಡ ತಂದಿರುವಂಥದ್ದು. ಅಂಥ ಟೀಕಾಕಾರರಿಗೆ, ಅಂತಹ ಪ್ರಶ್ನೆ ಎತ್ತುವವರಿಗೆ ನೀವೇನು ಹೇಳಕ್ಕೆ ಬಯಸ್ತೀರಾ?
ಇಲ್ಲ, ಅದನ್ನೆಲ್ಲ ನೋಡಿ ಅವರವರ ಅಭಿಪ್ರಾಯ ಬೇರೆ ಬೇರೆ ಇರ್ಬೋದು. ಇದರಲ್ಲಿ
ಓಕೆ.
ನಾನು ಯಾವಾಗ ಹೇಳುದಿದೆ, ಧರ್ಮ ಅವರವರ ಇಚ್ಛೆ ಮತ್ತು ಅವನವನ ನಿಷ್ಠೆ ನಂಬಿಕೆ ಅವನದು ಮಾಡುವಂಥದ್ದು.
ನಂಬಿಕೆ.
ಅದು ಅವರ ಮನೆಯಲ್ಲಿ ಕುಟುಂಬದಲ್ಲಿ ಕೂತು ಆಚರಿಸುವವರು ಮಾಡ್ತಾರೆ. ನಾವು ಹೊರಗೆ ಬಂದಂಥ ಸಂಸ್ಕೃತಿ, ಎಲ್ಲ ಜೊತೆ ಬಾಳಿಕೊಂಡು ಆ ಸಂಸ್ಕೃತಿಯಾಗ ಅನುಗುಣವಾಗಿ ನಮ್ಮ ಜೀವನ ಮಾಡಬೇಕು. ಅದು ಕರ್ನಾಟಕದ ಸಂಸ್ಕೃತಿಯೇ ಬೇರೆ, ಡೆಲ್ಲಿಯ ಸಂಸ್ಕೃತಿಯೇ ಬೇರೆ, ಬಾಂಬೆ ಸಂಸ್ಕೃತಿಯೇ ಬೇರೆ. ಸೊ ಯಾವಾಗಲೂ ಕೂಡ ಪ್ರತಿಯೊಂದು ಧರ್ಮದಲ್ಲಿ ಕೂಡ ಇವತ್ತಿದೆ. ನಮ್ಮ ಧರ್ಮದಲ್ಲಿ ಕೂಡ ಭಾಳ ಸ್ಪಷ್ಟವಾಗಿದೆ ಪ್ರವಾದಿಯವರ ಸಂದೇಶ ಏನು, ಯಾವ ಯಾವ ಪ್ರದೇಶದಲ್ಲಿ ನೀವು ಜೀವನ ಮಾಡ್ತೀರಿ ಅಲ್ಲಿಯ ಕಾನೂನಿಗೆ ಮತ್ತು ಅಲ್ಲಿಯ ಸಂಸ್ಕೃತಿಗೆ ಅನುಗುಣವಾಗಿ ಜೀವನ ಮಾಡಬೇಕಂತೆಲ್ಲ ಭಾಳ ಸ್ಪಷ್ಟವಾಗಿತ್ತು ಹೌದು, ಇರುವಂಥದ್ದು.
ಸಂದೇಶದಲ್ಲಿದೆ.
ಆದ ಕಾರಣ ಧರ್ಮ ನಾವು ಆಚರಣೆ ಮಾಡೋದು, ಸಂಸ್ಕೃತಿ ನಾವೆಲ್ಲರ ಜೊತೆ ಸೇರಿಕೊಂಡು ಬೆರೆತುಕೊಂಡು ಜೀವನ ಮಾಡೋದು, ಇದೆಲ್ಲ ಕೂಡ ಸಂಸ್ಕೃತಿ ಆಗಿದೆ ಎಲ್ಲ.
ಸೊ ಅದರ ಪ್ರಕಾರ ಬಾನು ಮುಷ್ತಾಕ್ ಅವರಿಗೆ ಈಗ ಮೈಸೂರು ದಸರಾ ಉದ್ಘಾಟನೆ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಯಾವುದು ತಪ್ಪಿಲ್ಲ, ಯಾವುದು ಚರ್ಚೆ ಅನಗತ್ಯವಾಗಿ ಬೇಡ ಅಂತ ಹೇಳ್ತಾ ಇರುವಂಥದ್ದು.
ಅಲ್ಲ, ನಾನೇ ಅದನ್ನು ಯಾರು ಆ ಕಡೆ ಈ ಕಡೆ ಚರ್ಚೆ ಮಾಡ್ತಾರೆ ಅವ್ರಿಗೆ ಹೇಳ್ದಿಷ್ಟೇ, ಅದು ಸಂವಿಧಾನ ಪ್ರಕಾರ ಉಂಟಾ, ನಮ್ಮ ಸಂಸ್ಕೃತಿ ಪ್ರಕಾರ ಉಂಟಾ ಇಲ್ವ ಅಂತ ಮಾತ್ರ ಇರಬೇಕು. ಅದರಲ್ಲಿ ಬೇರೆ ಬೇರೆ ವಿಚಾರಗಳನ್ನು ತರುವಂತೇನು ಕೂಡ ಅಗತ್ಯ ಇಲ್ಲ. ಇಬ್ಬರಿಗೂ ಉಳಿದಿರೋದು ಅಷ್ಟೇ. ಸಂವಿಧಾನವಾಗಿದ್ದರೆ ಅದನ್ನೆಲ್ಲರೂ ಕೂಡ ಈ ದೇಶದ ಸಂವಿಧಾನ ಒಪ್ಪಿದ್ದ ಅದಕ್ಕೆ ಅನುಗುಣವಾಗಿ ಹೋಗುವಂಥದ್ದು. ಈ ಒಂದು ವಿಚಾರದಲ್ಲಿ ಯಾವುದೇ ಯಾರು ಕೂಡ ರಾಜ್ಯಕ್ಕೆ ಇನ್ನೊಂದು ಆಗಿ ಅದು ಯಾರೇ ಇರಲಿ, ಅದು ಆಡಳಿತ ಪಕ್ಷ ಇರಲಿ, ಪ್ರತಿಪಕ್ಷ ಇರಲಿ, ಇನ್ನು ಸಂಘ ಸಂಸ್ಥೆಗಳು ಯಾರೇ ಇರಲಿ, ಅನಗತ್ಯ ಚರ್ಚೆ ಮಾಡಬಾರ್ದು.
ಪ್ರತಿಪಕ್ಷ
ಯಾಕೆ ನಾವೀಗ ದಸರಾ ಮುಗಿಯೋ ತನಕ ಚರ್ಚೆ ಮಾಡ್ತೇವೆ, ನಮ್ಮೊಂದು ಖುಷಿಯನ್ನು ಮುಗಿಸ್ತೇವೆ, ಮತ್ತು ಅದು ಇಂಪ್ಯಾಕ್ಟ್ ರಿಫ್ಲೆಕ್ಷನ್ ಕಂಟಿನ್ಯೂಸ್ ಆಗಿರ್ತದೆ.
ಹೌದು,
ಅದು ರಾಜ್ಯದ ಮೇಲೆ, ಜನರ ಭಾವನೆಗಳ ಮೇಲೆ, ಸಮಾಜದ ಒಗ್ಗಟ್ಟಿನ ಮೇಲೆ, ಸೌಹಾರ್ದದ ಮೇಲೆ ಅದು ಪರ್ಮನೆಂಟ್ ಆಗಿ ಇರ್ತದೆ.
ನಮ್ಮ ರಾಜ್ಯದ ಮೇಲೆ ಪರಿಣಾಮ ಬೀಳುತ್ತೆ.
ಇವರು ಮಾತಾಡಿ ಮಾತಾಡಿ ಮುಗಿಸ್ತಾರೆ 10 ದಿವಸದಲ್ಲಿ ಇದಕ್ಕೆ.
ನಿಜ ನಿಜ.
ಮತ್ತು ಅದರ ರಿಫ್ಲೆಕ್ಟ್ ಇಂಪ್ಯಾಕ್ಟ್ ಉಂಟಲ್ಲ, ಅದು ಹೋಗುವುದಿಲ್ಲ.
ಓಕೆ.
ಮಾತಾಡಿದವ್ರು ಮರ್ತೋಗಿ ಬಿಡ್ತದೆ, ಮತ್ತು ಇಂಪ್ಯಾಕ್ಟ್ ಅದು ಮರ್ತೋಗೋದಿಲ್ಲ. ಅದಕ್ಕೆ ಎಲ್ಲರೂ ಕೂಡ ದೊಡ್ಡ ದೂರದೃಷ್ಟಿ ಮತ್ತು ದೊಡ್ಡ ಆತ್ಮಾವಲೋಕನ ಮಾಡಿಕೊಂಡು ಒಂದು ದೊಡ್ಡ ಮಟ್ಟ ಸಂದೇಶ ಕೊಡಬೇಕು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.